ನಮಸ್ಕಾರ ಕಡಿಮೆ ಬಜೆಟ್ನ ಮನೆಯ ಮಾಲಿಕೆಯಲ್ಲಿ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ತಲಶ್ಚೇರಿ ಸಮೀಪದ ಪೆರಿಂಗತ್ತೂರು ಅನ್ನುವಲ್ಲಿ ಸಿವಿಲ್ ಇಂಜಿನಿಯರ್ ಶ್ರೀ ಸನೀಶ್ ಅವರು ಕಟ್ಟಿರುವಂತಹ ಒಂದು ಮನೆ ಸನೀಶ್ ಅವರ ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಕಾಂಟ್ರಾಕ್ಟರ್ ಅವರು ತಮ್ಮ ಕುಟುಂಬಕ್ಕೋಸ್ಕರ ತಲಶೇರಿ ಸಮೀಪ ಒಂದು ಮನೆ ಕಟ್ಟಿದ್ದಾರೆ ಸ್ಥಳೀಯವಾಗಿ ಲಭ್ಯ ಇರುವಂತಹ ಪರಿಕರಗಳು ಮತ್ತು ಸಂಪನ್ಮೂಲಗಳನ್ನು ಬಳಸಿ ಅವರು ಕಟ್ಟಿರುವಂತಹ ಈ ಮನೆ ತಾಜಾ ಕೇರಳ ಶೈಲಿಯಲ್ಲಿದೆ ಅತ್ಯಂತ ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟಿದ್ದಾರೆ ಸುಂದರವಾದ ಮನೆ ಬನ್ನಿ ಸನೀಶ್ ಅವರ ಮನೆಯ ಹೋಮ್ ಟೂರ್ ಮಾಡೋಣ ಹಾಗೆಯೇ ಇವತ್ತಿನ ವಿಡಿಯೋ ಮಾಡುವಲ್ಲಿ ನಮಗೆ ಭಾಷಾಂತರಕಾರರಾಗಿ ಸಹಕರಿಸ್ತಾ ಇದ್ದಾರೆ ಕಾಸರಗೋಡು ಸಮೀಪದ ಶಿಮಲಡ್ಕ ಶ್ರೀ ಗೋವಿಂದ ಭಟ್ ಸನೀಶ್ ಮತ್ತು ಗೋವಿಂದ ಭಟ್ ಅವರಿಗೆ ವೈಡಾಂಗಲ್ ವೀಕ್ಷಕರ ಪರವಾಗಿ ಸ್ವಾಗತ ಸನೀಶ್ ಅವರೇ ನಮಸ್ಕಾರ ನಮ್ಮ ವೈಡಾಂಗಲ್ ಚಾನೆಲ್ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ ಬಹಳ ಸುಂದರವಾದ ಮನೆ ಕಟ್ಟಿದ್ದೀರಿ ಅಭಿನಂದನೆಗಳು ಈ ಮನೆಯನ್ನು ನೀವು ಕಟ್ಟಲಿಕ್ಕೆ ಎಷ್ಟು ಸಮಯ ತಗೊಳ್ತು ಒಂದು ವರ್ಷ ತಗೊಳ್ತು ಈ ಸೈಟಿನ ಡೈಮೆನ್ಷನ್ ಎಷ್ಟಿದೆ ಎಷ್ಟು ಐದು ಸೆಂಟ್ಸ್ ಫೈವ್ ಸೆಂಟ್ಸ್

ಈ ಗೋಡೆ ಮ್ಯಾಸಿನರಿ ವರ್ಕ್ ಚೆಂಗಲ್ಲು ಅಂದ್ರೆ ಕೆಂಪು ಕಲ್ಲು ಮುರಕಲ್ಲು ಲ್ಯಾಟ್ರೈಟ್ ಸ್ಟೋನ್ ಅದರ ಮೇಲೆ ಪ್ಲಾಸ್ಟ್ರಿಂಗ್ ಹ ಇಲ್ಲಿ ಏನು ವೀಕ್ಷಕರೇ ಇಲ್ಲೊಂದು ಕೋರ್ಟ್ ಯಾರ್ಡ್ ಬಹಳ ಸುಂದರವಾಗಿದೆ ಹಾಗೇನೆ ಇಲ್ಲಿ ಓಪನ್ ಡೈನಿಂಗ್ ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ಪುಟ್ಟದಾದ ಕಿಚನ್ ಇದೆ ಅಡಿಗೆ ಮನೆ ಗಾಳಿ ಬೆಳಕಿನ ವ್ಯವಸ್ಥೆ ಸುಂದರವಾಗಿದೆ ಹಾಗೆ ಇಲ್ಲಿ ನೀವು ನೋಡಬಹುದು ಸೌದೆ ಊರಿಯಲ್ಲಿ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಇಲ್ಲಿಯ ಕಿಚನ್ ನಲ್ಲಿ ಮಾಡಿಕೊಂಡಿದ್ದಾರೆ ಹಾಗೆ ಮುಂದಕ್ಕೆ ಬಂದ್ರೆ ಇಲ್ಲಿ ಬೆಡ್ರೂಮ್ ಇದೆ ಆಚೆ ಈಚೆ ಬೆಡ್ರೂಮ್ ಇದೆ ಎರಡು ಕಡೆಯಲ್ಲಿ ನೀವು ಗಮನಿಸಬಹುದು ದೊಡ್ಡ ದೊಡ್ಡ ಕಿಟಕಿ ಹುಟ್ಟಿದ್ದಾರೆ ಹಾಗಾಗಿ ಗಾಳಿ ಬೆಳಕಿನ ವ್ಯವಸ್ಥೆ ಕೂಡ ಸುಂದರವಾಗಿದೆ ಇಲ್ಲಿ ಇವರು ಬೇರೆ ಬೇರೆ ರೀತಿಯ ಮರಗಳನ್ನು ಬಳಸ್ಕೊಂಡಿದ್ದಾರೆ ಇವರು ತಂದೆನೆ ಕಾರ್ಪೆಂಟ್ರಿ ವರ್ಕ್ ಮಾಡಿರೋದ್ರಿಂದ ಅದರಲ್ಲಿ ಇವರಿಗೆ ತುಂಬ ಸೇವಿಂಗ್ ಆಗಿದೆ ಅಂತ ಹೇಳಿದರು ಹಾಗೆ ಇಲ್ಲಿ ಎರಡು ಬೆಡ್ರೂಮ್ನ ನಡುವೆ ಇರೋದು ಬಾತ್ರೂಮ್ ಕಮ್ ಟಾಯ್ಲೆಟ್ ಅದರ ಮೇಲೆ ಸ್ವಲ್ಪ ಸ್ಟೋರಿಂಗ್ ಸ್ಟೋರೇಜ್ ಸ್ಪೇಸ್ ಮಾಡಿದ್ದಾರೆ ನೀವು ನೋಡ್ಬೋದು ರೂಫ್ ಭಾಳ ಹೈಟಲ್ಲಿದೆ ಮತ್ತು ಎರಡು ಲೇಯರ್ ಆಫ್ ಟೈಲ್ಸ್ ಬಳಸ್ಕೊಂಡಿದ್ದಾರೆ ಇಲ್ಲಿ ಟೈಲ್ಸ್ ಬಗ್ಗೆ ಹೇಳಿಂಗ್

നമുക്ക് നല്ല തണുപ്പ് അനുഭവപ്പെടും കൂളിങ് ആയിരിക്കും കോസ്റ്റ് വൈസ് ഇത് എല്ലാം സെയിം തന്നെയാണ് സൂത്രം കാര്യങ്ങളൊക്കെ ഉണ്ട് സ്ക്വയർ ആണ് ചൂട് തിരികെ അഞ്ചു മീറ്റർ ഉണ്ടാവും ഹൈറ്റ് ഇത് ഇത് സോ ഹൈറ്റ് ഹീറ്റ് കമ്മിറ്റ് മനസ്സിലാക്കി ഫൗണ്ടേഷൻ ലേറ്റോൺ ലേറ്റോൺ അല്ലേ ഫൗണ്ടേഷൻ മറ്റേ പില്ലർ ബാസീതീരാർ പില്ലർ ഇല്ല മരത്തിന്റെ തോണുകൾ വന്നിട്ടില്ല ഓക്കെ So, ും ആ <laughs> പിന്നെ നമ്മളാണ് ഇതിന്റെ കൂടുതൽ സൂപ്രൈസിങ് നല്ല രീതിയിൽ സൂപ്രൈസിങ് കിട്ടിക്കഴിഞ്ഞാൽ ഐഡിയാസ് നമുക്ക് മനസ്സിലാക്കി കഴിഞ്ഞാല് കുറഞ്ഞ ചെലവിൽ എടുക്കാൻ പറ്റും പിന്നെ ഇതൊക്കെ വുഡുൾ വുഡാണ് ഗ്രിൽസ് അല്ല ഒക്കെ വുഡിലാണ് ചെയ്തിരിക്കുന്നത് സിംഗിൾ സിംഗിൾ അധികം കൊടുത്തിട്ടില്ല ഓക്കെ കോസ്റ്റ് കമ്മി ആയിട്ടു നമ്മള് കാർപ്പന്റർ കൂടിയാണ് ಸರಿ ಸ್ನೇಹಿತರೆ ಈ ಮನೆಯ ಕಾರ್ಪೆಂಟ್ರಿ ವರ್ಕ್ ಅನ್ನ ಸನೀಶ್ ಅವರ ತಂದೆ ಮತ್ತು ಅವರ ಚಿಕ್ಕಪ್ಪ ಇಬ್ಬರು ಸೇರಿ ಮಾಡಿದ್ದಾರೆ ತಂದೆ ಹೆಸರು ಪವಿತ್ರನ್ ಚಿಕ್ಕಪ್ಪನ ಹೆಸರು ಅನಿಲ್ ಕುಮಾರ್ ಸೊ ಅವರು ಕೂಡ ಇಲ್ಲಿದ್ದಾರೆ ಅವರನ್ನು ಮಾತಾಡಿಸೋಣ ಸೊ ಕಂಗ್ರಾಚ್ಯುಲೇಷನ್ಸ್ ಅಭಿನಂದನೆಗಳು ಬಹಳ ಸುಂದರವಾದ ಮನೆ ಮಾಡಿದಿರಿ ಕಾರ್ಪೆಂಟ್ರಿ ವರ್ಕ್ ಅನ್ನ ನೀವೇ ಮಾಡಿದ್ರಿ ಅಂತ ಗೊತ್ತಾಯ್ತು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ಏನ್ ವುಡ್ ಯೂಸ್ ಮಾಡಿದ್ರಿ ಎಷ್ಟು ಸಮಯ ಇದಕ್ಕೆ ತಕ್ಕೊಳ್ತು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ನೇರಳೆ ಮರ ಮತ್ತೆ ಇದು ಕಿಟಕಿಗೆ ಬಳಸಿರುದು ಮತ್ತೆ ಡೋರ್ಗೆ ಬಳಸಿರುವಂತದ್ದು ತೇಗದ್ ಮರ ಎಷ್ಟು ಸಮಯ ತಕ್ಕೊಳ್ತೇವೆ ಟೋಟಲ್ ಟೈಮ್ ಒನ್ ಮಂತ್ ಓಕೆ ಸರಿ ಸರಿ ಸೊ ಅಭಿನಂದನೆಗಳು ಕಂಗ್ರಾಚ್ಯುಲೇಷನ್ ಒಳ್ಳೆ ಮನೆ ಕಟ್ಟಿದ್ದೀರಿ ವೈಫ್ ಹೆಸರು ನೇಮ್ ಪ್ರಣಯ ಪ್ರಣಯ ಓ ವೆರಿ ನೈಸ್ ನೇಮ್ ಓಕೆ ಯು ಆರ್ ಹ್ಯಾಪಿ ವಿತ್ ದಿಸ್ ಹೌಸ್ ಓಕೆ ವಾಟ್ ಇಸ್ ಸ್ಪೆಷಲ್ ಇನ್ ದಿಸ್ ಹೌಸ್

കാർപ്പൻ്ററി വർക്കും പിന്നെ എന്റെ സൂപ്പറൈസിംഗ് ചാർജ് ഒന്നും ഇതിനകത്ത് ഇൻക്ലൂഡ് ആയിട്ടില്ല പിന്നെ എന്റെ വീട് തന്നെയുണ്ട് അതുകൊണ്ടാണ് എനിക്ക് പതിനാല് ലക്ഷത്തിനേക്ക് ഈ വീട് ഇതുപോലെ ഫിനിഷ് ചെയ്യാൻ പറ്റിയത് നമ്മൾ തന്നെയാണ് എന്റെ കാർപ്പൻ്ററി വർക്കൊക്കെ ചെയ്തത് നമ്മൾ കാർപ്പൻ ആണ് കാർപ്പൻറും കൂടിയാണ് അതുകൊണ്ട് ഇങ്ങനെ ഈ റൈറ്റിൽ ചെയ്യാൻ പറ്റുന്നത് പിന്നെ പഴയ ഓടാണ് കളക്ട് ചെയ്തിരിക്കുന്നത് ഓഡ് മെറ്റീരിയൽ ആണ് അതൊക്കെ ചെയ്തുകൊണ്ടാണ് നമുക്ക് പതിനാല് ലക്ഷത്തിൽ കുറയാൻ പറ്റിയത് ഇനി വരാക്കെ ചെയ്യണമെങ്കിൽ ഇതിനെക്കാട്ടും ഈ ലേബർ കോസ്റ്റും ഇതും കൂടി ഇൻക്ലൂഡ് ആക്കണം ശരി ಮಾಡಿ ಕೊಡಿ ಅಂತ ക്ഷൻ മാ ചെയ്താൽ നമ്മള് ഈ ഒരു കോസ്റ്റിൽ ആയിക്കില്ല നമ്മള് സൂപ്പർവൈസിംഗ് ആയിട്ട് ചെയ്യാൻ പറ്റുള്ളൂ നമ്മൾ കേരളത്തിൽ പുറത്ത് വരുമ്പോൾ സൂപ്പർവൈസിങ് ആണ് എല്ലാം സൂപ്പർ ചെയ്യാൻ പറ്റുള്ളൂ അപ്പൊ നമുക്കുള്ള റൂം നമ്മളെ ലേബേഴ്സിൽ നിൽക്കേണ്ട റൂമും കാര്യങ്ങളും തരുകയാണെങ്കിൽ നമ്മൾ ഇതുപോലത്തെ വീട് നിങ്ങൾക്ക് കിട്ടി ಸನೀಶ್ ಅವರೇ ಬಹಳ ಧನ್ಯವಾದಗಳು ಸುಂದರವಾದ ಮನೆ ಕಟ್ಟಿದಿರಿ ಅಭಿನಂದನೆಗಳು ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಿ ಸೊ ವೈಡ್ ಆಂಗಲ್ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು